ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಅರ್ಥಪೂರ್ಣವಾಗಿ ಸಂಜನಾ ಅವರು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅವರ ಫ್ಯಾಮಿಲಿ ಸಮೇತ ಬಂದು ಇಲ್ಲಿ ಹುಟ್ಟುಹಬ್ಬದ ಪ್ರಯುಕ್ತ ನಿಮ್ಮೆಲ್ಲರಿಗೂ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Thank you sir. ನಮ್ಮ ಒಂದು ಆಶ್ರಮದಲ್ಲೇ ಮಾಡ್ಬೇಕಂತ ಯಾಕೆ ಅನ್ನಿಸ್ತು?
ನೀವು ತುಂಬ ಜನಕ್ಕೆ ಸಹಾಯ ಮಾಡ್ತಿದ್ದೀರ. ಅದು ಒಂದು ನಾವು ನೋಡಿ ನಮ್ಮ ಕಣ್ಣೀರು ಬರ್ತದೆ ಸರ್ ನಿಮ್ಮ ನೋಡಿ ನಿಜವಾಗ್ಲೂ. ಭಾಳ ಈಗ ನಾವು ಐದು ಸಾವಿರ ಹತ್ತು ಸಾವಿರ ಖರ್ಚು ಮಾಡ್ತೀವಿ ಹೊರಗಡೆ, ಅದನ್ನ ಇಲ್ಲಿ ಒಂದು ಹೊತ್ತು ಊಟ ಕೊಟ್ಟರೆ ನಮಗೆ ಭಾಳ ಸಂತೋಷ ಆಯಿತು. ನೀವು ಮಾಡ್ತಿದ್ದೀರಲ್ಲ, ನಿಮ್ಮ ಬೆಲೆ ಕಟ್ಟೋಕ್ಕಾಗಲ್ಲ ನೀವು ಅಷ್ಟು. ಇಲ್ಲ ಸರ್, ನಿಜವಾಗ್ಲೂ.